ಇದು ಐಸ್ ಕ್ರೀಮ್ ಜಾಗ ನೋಡಿ. ಒಂದ್ ನಿಮಿಷ ತೋರಿಸ್ತೀನಿ ಚಿನ್ನ. ನೋಡಿ ಇಲ್ಲಿ ಹೋಗಿಬಾರ್ದು ಈಚೆ ಕಡೆಗೆ. ಒಂದ್ ನಿಮಿಷ ಒಂದ್ ನಿಮಿಷ ಗೆಳೆಯರೆ, ಇದು ಬಾದಾಮಿ ಹಾಲು.
ಯಾವ್ದಾರ ಮಕ್ಳಿಗೆ ಕುಡ್ಸಿ ಅವ್ರ ಅಮ್ಮ.
ಹಾ, ಇದೆಲ್ಲ ಬಾದಾಮಿ ಹಾಲು.
ಅದು ಓಪನ್ ಮಾಡಿ ತೋರಿಸಿ.
ಇದೆಯೋ?
ಏನಾಗಿದೆ ಕನ್ನಡದಲ್ಲಿ?
ಏ ಕನ್ನಡದಲ್ಲಿ ಹೇಳೋ, ಕನ್ನಡದಲ್ಲಿ ಹೇಳೋ ನಾವು ಕನ್ನಡ.
ಏನಾಗಿದೆ
ಗಾಡಿಗೆ
ಹಾ, ಏ ಇಲ್ಲ ಇಲ್ಲ, ಏ ಓನರ್ ಓನರ್ ಕರಿ ಇಲ್ಲಿ. ನಮ್ ಜನಗಳಿಗೆ ಎಷ್ಟ್ ಮೋಸ ಮಾಡ್ತಾ ಇದೀರ ನೀವೆಲ್ಲ ಸೇರ್ಕೊಂಡು.
ನಾವು ನಾಳೆಲ್ಲ
ಯಾವ ನೀ ಕುಡಿ ಅದನ್ನೀಗ ನೀನ್ ಕೇಳ್ಕೊಂಡ್ ಬಂದಿವ.
ನಾನು ಕುಡಿದೀನಿ.
ಅದು?
ಏ ನಿನ್ ಬಾಯಲ್ಲಿ ಚೆನ್ನಾಗಿದೆ ಚೆನ್ನಾಗಿಲ್ವಾ ಅದು?
ಚೆನ್ನಾಗಿಲ್ವಾ?
ಚೆನ್ನಾಗಿಲ್ಲಲ್ಲ, ಚೆನ್ನಾಗಿಲ್ಲಲ್ಲ, ಏನಾಗಿದೆ?
ಏನಾಗಿದೆ ಏನಾಗಿದೆ?
ಇಲ್ಲ, ಸ್ವಲ್ಪ ಇದೀವಿ.
ಸ್ವಲ್ಪ ಕುಡಿ.
ಸ್ವಲ್ಪ ಅಲ್ಲ, ಸತ್ಯ ಒಪ್ಕೋಬೇಕು, ಸುಳ್ಳು ಹೇಳ್ಬಾರ್ದು.
ದುಡ್ಡು ಕೊಡ್ ತಾಂಡಿದ್ ಈಗ ಐದ್ ನಿಮಿಷ ಕುಡಿತಾ ಇಲ್ಲ.
ಹಾ ಇಲ್ಲಿ ನೋಡ್ರಿ ಗೆಳೆಯರೇ, ಇವ ನೋಡ್ರಿ, ಇವ ಇದನ್ನ ಕುಡಿಯೇ ಕಳ್ತಾ.
ಐದು ರೂಪಾಯಿ ನೀರು.
ಒಂದ್ ಸ್ವಲ್ಪ ತಾಚಿನ ಹೇಗಿದೆ ಚಿನ್ನ?
ಕುಡಿಯೋ ಕುಡಿ ಕುಡಿ ಏಯ್ ಕುಡಿ ಏಯ್ ಕುಡಿ.
ಸ್ವಲ್ಪ ಕುಡಿ. ಹಾ ಕ್ಯಾರೆ ಹೇಗಿದೆ? ಹಾ ನೋಡಿ, ಯಾವ ನೆಂಗಾರ ಕುಡಿಬೋದು, ಹಾಳಾಗ್ ಹೋಗ್ಬೋದು, ಇವ್ರಿಗೆ ದುಡ್ಡು ಬೇಕು.
ಯಾಕೆ ಹೋಗಿದ್ಯಾ? ನೋಡ್ ಅವರೇ ಮಾರವ್ರೆ ಹೋಗಿತಾರೆ. ಮಕ್ಳು ಇಗ್ಳು ಕುಡಿದ್ರೆ
ಹಾ ಯೋಚನೆ ಮಾಡಿ, ನಿಮ್ಗಳ ಜೀವನ ಈ ಜಾತ್ರೆಯಲ್ಲಿ ಥರ್ಡ್ ಕ್ಲಾಸ್ ಕುಡಿಯೋದು ಇಂಪಾರ್ಟೆಂಟಾ, ಇಲ್ಲ ಒಳ್ಳೆ ಜಾಗದಲ್ಲಿ ದುಡ್ಡು ಕೊಟ್ಟು ಕುಡಿಯೋದು ಇಂಪಾರ್ಟೆಂಟಾ?
ಅವ್ನ ಓನರ್ ಕಳ್ಸೋನೆ ಕರೆಸ್ತಾ ಇಲ್ಲ.
ಯೋಚನೆ. ಸರ್ ನಮಸ್ಕಾರ ಸರ್.
ಇರೋ ಬೇಡ, ಬೇರೆ ಕಡೆ ಬೇರೆ ಕಡೆ
ನೋಡಿ, ಐಸ್ ಕ್ರೀಮ್ ತಿನ್ನೋರೆಲ್ಲ ಅದ್ಭುತವಾಗಿ ತಿನ್ಬೋದು. ಹೆಂಗಿದೆ ಅಂದ್ರೆ ಅಬ್ಬಬ್ಬಬ್ಬ, ರಸ ಇಳಿತದೆ ರೀ. ಹಾ ಒಂದ್ ಸೆಕೆಂಡ್ ವಿಡಿಯೋ ತೋರಿಸ್ತೀನಿ.
ಅರೆ ಚೊಟ್ಟು ಹೋಗಲ್ಲಿ.
ಅವ್ನ್ ಕರೀಲ್ಲ, ಅವ್ನ್ ನಂಗೆ ಕರೀಲ್ಲ ಅವನ್ನ. ಗೆಳೆಯರೆ, ಇದು ಐಸ್ ಕ್ರೀಮ್ ಜಾಗ ನೋಡಿ.
ಹೋಗು.
ಒಂದ್ ನಿಮಿಷ ತೋರಿಸ್ತೀನಿ ಚಿನ್ನ. ನೋಡ್ರಿ ಇಲ್ಲಿ. ಹಾ ನೋಡು, ದುಡ್ಡು ಮಾಡಕ್ ನಿಂತವ್ರೆಲ್ಲ. ಏ ಅವ್ನ್ ಕರೀಲ್ಲ ಅವನ್ನ. ಏ ಅವನ್ನ ಅವನು ಕರಿ ಇಲ್ಲಿ. ಬಾರಮ್ಮ ಇಲ್ಲಿ, ಏನೇ ಮಾಡ್ಬೇಡ, ಜ್ಯೂಸ್ ಕುಡಿ ಬಾರ ಇದನ್ನ. ನೀ ಜ್ಯೂಸ್ ಕುಡಿ ಬಾರ ಇಲ್ಲಿ, ಹೋಗಿಬಾರ್ದು ಈಚೆ ಕಡೆಗೆ. ಒಂದ್ ನಿಮಿಷ ನಿಮಿಷ ಗೆಳೆಯರೆ, ಇದು ಬಾದಾಮಿ ಹಾಲು.
ಯಾವ್ದಾರ ಮಕ್ಳಿಗೆ ಕುಡ್ಸಿ ಅವ್ರ ಅಮ್ಮ.
ಹಾ ಇದೆಲ್ಲ ಬಾದಾಮಿ ಹಾಲು.
ಅದು ಓಪನ್ ಮಾಡಿ ತೋರಿಸಿ ಬೈ.
ಒಂದ್ ನಿಮಿಷ. ಹಾ ನೋಡಿ, ಹಾ ಕುಡಿ ಚಿನ್ನ.
ಕುಡಿಯೋ ಪೂರ್ತಿ.
ನೋಡಿ ನೋಡಿ, ಆ ನೋಡು ಗುರು.
ವಾನಾರಿ
ಏಯ್ ಬಾರ ಇಲ್ಲಿ, ಬಾರ ಇಲ್ಲಿ,
ನೋಡ ಇಲ್ಲಿ.
ವಾನಾರಿ
ಬಾರ್ ಬಾರ ಇಲ್ಲಿ, ಬಾರ ಇಲ್ಲಿ. ಏನಾಗಿದ್ಯೋ?
ಏನಾಗಿದೆ ಕನ್ನಡದಲ್ಲಿ?
ಏ ಕನ್ನಡದಲ್ಲಿ ಹೇಳೋ, ಕನ್ನಡದಲ್ಲಿ ಹೇಳೋ ನಾವು ಕನ್ನಡ.
ಏನಾಗಿದೆ
ಗಾಡಿಗೆ ಗಾಳಿ.
ಹಾ ಏ ಇಲ್ಲ ಇಲ್ಲ, ಏ ಓನರ್ ಓನರ್ ಕರಿ ಇಲ್ಲಿ. ನಮ್ ಜನಗಳಿಗೆ ಎಷ್ಟ್ ಮೋಸ ಮಾಡ್ತಾ ಇದೀರ ನೀವೆಲ್ಲ ಸೇರ್ಕೊಂಡು.
ನಾವು ನಾಳೆಲ್ಲ
ಯಾವ ನೀ ಕುಡಿ ಅದನ್ನೀಗ. ನೀನ್ ಕೇಳ್ಕೊಂಡ್ ಬಂದಿದ್ಯಾ ತಾನೇ ನೀನ್ ಇವಾಗ?
ನಾನು ಕುಡಿದೀನಿ.
ನೀನ್ ಅವ್ನಿಗೆ ಏನಾಗಬೇಕು? ಎಲ್ಲ ಒಂದೇ ತಾನೇ ನೀವು.
ನಂದು ನಾವೇನ್ ಅಯ್ಯೋ
ಕುಡಿಬೇಕೀಗ, ಕುಡಿ. ಏಯ್ ತಿಕಾ ಮುಚ್ಚನ್ ಕುಡಿ. ಒಳ್ಳೆ ತನಕ್ ಬೆಲೆ ಐತೆ, ಎಷ್ಟ್ ಜನಕ್ಕೆ ಮೋಸ ಮಾಡ್ಬೇಕು ಅನ್ಕೊಂಡಿದೀರ ನೀವು?
ಸರ್, ನಾನು ಈಗ ಜಸ್ಟ್ ಬಂದಿದ್ದೀನಿ.
ಹಾ ಕುಡಿಯ ನೀನು, ಮಕ್ಳಿಗೆಲ್ಲ ಕೊಡ್ತೀರಲ್ಲ, ಎಷ್ಟ್ ಮನೆ ಹಾಳು ಮಾಡ್ಬೇಕು ಅನ್ಕೊಂಡಿದೀರ ನೀವು? ಕುಡಿಯ ಅದನ್ನ ನೋಡಕ್ ತಾಕತ್ತಿದ್ರೆ ಕುಡಿಯೋ. ಹೆಂಗಿದ್ಯಾ ಅಲ್ವಾ?
ನಿನ್ ಮಕ್ಳು ಬೇರೆಯವ್ರ ಮಕ್ಳು ಒಂದೇ ತಾನೆ.
ವಾಮಿಟ್ ಅಲ್ವಾ?
ಅವ್ರ ಅಮ್ಮನ್ ಕುಡಿ.
ಹಾ
ಇಲ್ಲ ನನ್ನ ಮಗನ ಇದ್ರಲ್ಲಿ ಸಾಲ ಮಾಡಿಸ್ತೀನಿ ಈಗ.
ಇಲ್ಲ, ನಮ್ದೇ ಕೆಲ್ಸ. ನಾನು ಸೂರತ್ ಇರೋದು.
ಚೆನ್ನಾಗಿತ್ತ ಚೆನ್ನಾಗಿಲ್ವಾ? ಏಯ್ ನಿನ್ ಬಾಯಲ್ಲಿ ಚೆನ್ನಾಗಿತ್ತ ಚೆನ್ನಾಗಿಲ್ವಾ ಅದು?
ಚೆನ್ನಾಗಿಲ್ವಾ?
ಚೆನ್ನಾಗಿಲ್ಲಲ್ಲ, ಚೆನ್ನಾಗಿಲ್ಲಲ್ಲ, ಏನಾಗಿದೆ?
ಏನಾಗಿದೆ ಏನಾಗಿದೆ?
ಇಲ್ಲ, ಸ್ವಲ್ಪ ಇದೀವಿ.
ಸ್ವಲ್ಪ ಕುಡಿ.
ಸ್ವಲ್ಪ ಅಲ್ಲ, ಸತ್ಯ ಒಪ್ಕೋಬೇಕು, ಸುಳ್ಳು ಹೇಳ್ಬಾರ್ದು.
ದುಡ್ಡು ಕೊಡ್ ತಾಂಡಿದ್ ಈಗ ಐದ್ ನಿಮಿಷ.
ಹಾ ಇಲ್ಲಿ ನೋಡ್ರಿ ಗೆಳೆಯರೆ, ಇದು ಅದ್ಭುತವಾಗಿದೆ. ಅವ ನಮ್ಗೆ ಎಷ್ಟು ದಿನ ಆಯ್ತಾ ಗೊತ್ತಿಲ್ಲ ನೀವು. ಯಪ್ಪ
ನಮಗ್ ಕುಡಿಬೇಕು. ಯಾರ ಮಕ್ಳು ಗಿಕ್ಳು ಕುಡಿದ್ರು ಅವನು ಫುಡ್ ಪಾಯ್ಸನ್ ಆಯ್ತು. ನೀವ್ ನೋಡ್ತೀರಾ?
ಹಲೋ,
ಅಯ್ಯೋ ಭಗವಂತ
ಅವ್ರ ಅಮ್ಮನ ಐಸ್ ಕ್ರೀಮ್ ಅದು.
ಗಾಡಿ ಬಂದ್
ರೇ, ಅವನೇ ಅವನೇ ಕುಡಿಯಕತ್ತಿಲ್ಲ ರೇ. ಏ ಸಾರಿ ಕಣಕ್ಕ, ನೋಡ ಆನಂದ್ ಇವನೆಲ್ಲ ಇವನು ಇಲ್ಲ ವಿಮಲ್ ರಾಜ. ಹಾ ಬಾರ ಕುಡಿ ಬರ್ಲ ಇಲ್ಲಿ.
ಬಾರ ಇಲ್ಲಿ ಕುಡಿ, ಬಾರ ಇಲ್ಲಿ ಸ್ವಲ್ಪ ಕುಡ್ಸೋ ಬಾ ಸ್ವಲ್ಪ.
ಓಯ್ ಬರ ಇಲ್ಲ ಕುಡಿಯೋ.
ಏನು ಕುಡಿಯಮ್ಮ, ಸ್ವಲ್ಪ ಕುಡಿಯಮ್ಮ. ಹೇಗಿದೆ ಟೇಸ್ಟ್ ನೋಡು.
ಕುಡಿ ಸ್ವಲ್ಪ ಎಲ್ಲ ಪೂರ್ತಿ ಕುಡಿ.
ಲೋ ನೀನು ಕುಡಿಯೋ, ಸ್ವಲ್ಪ ಕುಡಿಯೋ. ಹಾ, ಹೇಗಿದೆ?
ಇಪ್ಪತ್ತು ರೂಪಾಯಿ ಕೊಟ್ಟು ತರಿಸ್ಕೊಂಡ್ರಿ.
ಅಚ್ಚ ನಹಿ, ಅಚ್ಚ ನಹಿ, ಅಚ್ಚ ನಹಿ.
ಏನ್ ಹಾಕೋರ ಅಣ್ಣ ನೋಡು, ಅವನೇ ಕುಡಿತಾ ಇಲ್ಲ.
ಗೆಳೆಯರೆ, ಇವ ನೋಡ್ರಿ, ಇವ ಇದನ್ನ ಕುಡಿಯೇ ಕಳ್ತಾ ಒಂದ್ ಸ್ವಲ್ಪ ತಾಚಿನ. ಹೇಗಿದೆ ಚಿನ್ನ?
ಕುಡಿಯೋ ಕುಡಿ ಕುಡಿ ಏಯ್ ಕುಡಿ ಏಯ್ ಕುಡಿ.
ಸ್ವಲ್ಪ ಕುಡಿ. ಹಾ, ಕ್ಯಾರೆ ಹೇಗಿದೆ? ಹಾ ನೋಡಿ, ಯಾವ ನೆಂಗಾರ ಕುಡಿಬೋದು, ಹಾಳಾಗ್ ಹೋಗ್ಬೋದು, ಇವ್ರಿಗೆ ದುಡ್ಡು ಬೇಕು.
ಯಾಕೆ ಹೋಗಿದ್ಯಾ ನೋಡು, ಅವರೇ ಮಾರೋರೇ ಹೋಗಿದ್ದಾರೆ. ಮಕ್ಳು ಈಗ್ಲೂ ಕುಡಿದ್ರೆ
ಹಾ, ಯೋಚನೆ ಮಾಡಿ. ನಿಮ್ಗಳ ಜೀವನ ಈ ಜಾತ್ರೆಯಲ್ಲಿ ಥರ್ಡ್ ಕ್ಲಾಸ್ ಕುಡಿಯೋದು ಇಂಪಾರ್ಟೆಂಟಾ, ಇಲ್ಲ ಒಳ್ಳೆ ಜಾಗದಲ್ಲಿ ದುಡ್ಡು ಕೊಟ್ಟು ಕುಡಿಯೋದು ಇಂಪಾರ್ಟೆಂಟಾ?
ಅವ್ನ ಓನರ್ ಕಳ್ಸಿದ್ರೆ ಕರೆಸ್ತಾ ಇಲ್ಲ.
ಯೋಚನೆ ಮಾಡಿ. ಅವನಿಲ್ಲದ ಅವನು.
ಏಯ್ ಫೋನ್ ಕರೋ
ಏ ಏ ಬಾರ ಇಲ್ಲಿ.
ಫೋನ್ ಕರೋ ರೇ.
ಏ ಕರಿಯ ಅಲ್ಲಿ ಓನರ್ ಕರಿಯ ಇಲ್ಲಿ ಸ್ವಲ್ಪ. ಎಷ್ಟ್ ಮನೆ ಹಾಳು ಮಾಡಿದಿರ್ಲ ಲೈ. ಹಾ, ಬರ್ರಿ ಇಲ್ಲಿ. ಏ ಓನರ್ ಕರಿಯೋ, ಓನರ್ ಕರಿಯೋ ಅವನ್ನ. ನಾ ಗಾಡಿ ಎತ್ತಲ್ಲ ಕಣೋ, ಬರ್ಲಿ, ಯಾರ್ ಬೇಕಾದ್ರು ಬರ್ಲಿ ಕಣೋ. ಎಷ್ಟ್ ಜನಕ್ ಮೋಸ ಮಾಡ್ಬೇಕು ಅನ್ಕೊಂಡಿದಿರೋ ನೀವ್ಲೇ? ಇಲ್ಲಿ ನೋಡ್ರಿ, ಇಲ್ಲಿ ನಾಯಿ ಕುಡಿಯಲ್ಲ ರೀ ಇದನ್ನ, ನಾಯಿ ಕುಡಿಯಲ್ಲ ರೀ. ಅವನೇ ಕುಡಿತಾ ಇಲ್ಲ. ಎಲ್ಲೋದ ಅವ್ನು ವಿಮಲ್ ರಾಜ? ಅಬಜೆ ಕಳಿಸ್ಬೇಡ್ರಿ ಅವನನ್ನ. ಹಾ, ಜಾತ್ರೆ ದೇವ್ರಗಳ ಹೆಸರು ಇಟ್ಕೊಂಡು ಇಲ್ಲಿ ನೋಡಿ ಸಾರ್, ಇಲ್ಲಿ ಯಪ್ಪ
ಬಾರಪ್ಪ ಬಾ
ಐಸ್ ಕ್ರೀಮ್ ತೋರ್ಸೋಣ, ಅದು ಐಸ್ ಕ್ರೀಮ್ ಅಂತಾರ.
ಐಸ್ ಕ್ರೀಮ್ ಅದ್ಭುತವಾಗಿದೆ. ಇರ್ಲಿ ಇರ್ಲಿ. ಈ ಐಸ್ ಕ್ರೀಮ್ಗಿನ್ನ ಈ ಐಸ್ ಕ್ರೀಮ್ ಅನ್ನ ಹಾಕೊಡುವಂತಹ ಇದಿದೆಯಲ್ಲ ಇದು ನೋಡಿ ಎಷ್ಟ್ ಚೆನ್ನಾಗಿದೆ ಇದು. ನೋಡಿದ್ರಾ? ನೀವುಗಳು ಜಾತ್ರೆಗೆ ಬಂದು ದೇವ್ರನ್ನ ನೋಡಕ್ ಬರ್ತಿರೋ ಏನಾದ್ ನನಗೆ ಗೊತ್ತಿಲ್ಲ ಕಣ್ರಪ್ಪ, ಹುಡುಗಿರ್ ನೋಡಕ್ ಬರ್ತೀರಾ, ಅದ್ರ ಬಗ್ಗೆ ನಾನು ಕಂಪ್ಲೇಂಟ್ ಮಾಡಲ್ಲ ಕಣ್ರಪ್ಪ. ತಿನ್ನ ಅನ್ನ ಆರೋಗ್ಯನ ಹಾಳು ಮಾಡ್ಕೋಬೇಡ್ರಿ ಅಂತ ಹೇಳ್ತಾ ಇದ್ದೀನಿ.
ಏ ಇರೋಣ, ಅವ್ರ ಓನರ್ ಬರ್ಲಿ, ಅವ್ರ ಓನರ್ ಬರ್ಲಿ.
ಬೇಡ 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 ಸರ್, ಓನರ್ ಬರ್ಬೇಕು, ಓನರ್ ಬರ್ಬೇಕು, ಆ ಮುನ್ಸಿಪಲ್ ಅವರು ಬರ್ಬೇಕು.
ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಇಲ್ಲಿ
ಹಾ ಹಾ ನೋಡ್ರಿ ಇಲ್ಲಿ ಇವೆಲ್ಲ ಎಷ್ಟು ಹಾಳಾಗೋಗವ್ರಿ ಇವೆಲ್ಲ. ನಾವೇನಾರ ನೋಡ್ರಪ್ಪ, ನಾವು ತಪ್ಪು ಮಾಡ್ತಾ ಇಲ್ಲ, ಜನಗಳಿಗೆ ಮೋಸ ಆಗ್ಬಾರ್ದು. ಓಕೆ, ಅಪರೂಪಕ್ಕೆ ಜಾತ್ರೆಗೆ ಬರ್ತಾರೆ, ಹಬ್ಬಕ್ಕೆ ಬರ್ತಾರೆ, ಏನೋ ಒಂದ್ ಜೀವನ ಮಾಡ್ಬೇಕು ಅಂತ ಮಕ್ಳಿಗೆ ಕುಡ್ಸಿ ಈಗ್ಲೇ ಮಕ್ಳುಗಳು ಸಾಯ್ತಾ ಕೂತವೆ ಅಂತ ಈ ನನ್ನ ಮಗ ಇಂಥದ್ ಕುಡಿಸ್ಬಿಟ್ಟು ಇದ್ರೊಳಗೆ ಜಿರ್ಲೆ ಎಷ್ಟ್ ಬಿದ್ದಾವೋ ಹೆಂಗ ದಿನ ಗೊತ್ತಿಲ್ಲ.
ಮಕ್ಳು ಗಿಕ್ಳು ಕುಡ್ಸಿ ಏನಾದ್ರೆ
ಇದನ್ನ ಯಾವನಾರ ಐಸ್ ಕ್ರೀಮ್ ಅಂತಾನೇನ್ರಿ? ಇಲ್ಲಿ ನೋಡ್ರಿ ಇಲ್ಲಿ.
ಹೊಡಿಬಾರ ಅಂತವನೆ.
ಆ ಏ ಹೊಡಿಯೋದ್ ಯಾಕೆ ಹೊಡಿಯಲ್ಲ, ಬೇಡ ಬಿಡವ, ಅವನ್ಗೆ ಯಾಕೆ ಹೊಡಿಬೇಕು? ನೋಡಿ ಇದು ಐಸ್ ಕ್ರೀಮ್ ಇದು.
ಮಾಡಕ್ ಏನಂತಾರ ಅವ್ನಿಗೆ ಹಿಂದಿಲಿ?
ಆ ಹಾ ಸರ್ ನೋಡಿ, ಯೋಚನೆ ಮಾಡಿ. ಬೇಕಾ ಸರ್ ಇದು? ಯೋಚನೆ ಮಾಡಿ ಸರ್. ತೋರ್ಸ್ ತೋರಿಸ್ತೀನಿ ತೋರಿಸ್ತೀನಿ ಚಿನ್ನ. ಅಲ್ಲ ಎಲ್ಲ ತೋರಿಸ್ಬಿಡ್ತೀನಿ ನೋಡ್ರಪ್ಪ ಇಲ್ಲಿ. ಹಾ, ಇದು ಅದ್ಭುತವಾಗಿದೆ.
ಅಯ್ಯೋ ದೇವ್ರೇ.
ಹಾ, ಈ ಐಸಲ್ಲೆಲ್ಲ ಹುಳಗಳು ಮಿತಿ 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 ಇಂತಿದ್ದಾವೆ. ಹಾ,
ಅವ್ನ್ ಬೇಡ, ಓನರ್.
ಅಯ್ಯೋ, ಏ ಓನರ್ ಕರ್ಸ್ರಪ್ಪ ಇಲ್ಲಿ. ಏ ಓನರ್ ಕರಿ, ಓನರ್ ಕರಿ. ಅವ್ನು ಯಾರವ ಇಲ್ಲ.
ಆಗ್ಲೇ ಕುಡ್ದೆ, ಒಂದು ಚೂರು ಚೆನ್ನಾಗಿಲ್ಲ.
ಏನಪ್ಪ ಜಿ?
ಆಗ್ಲೇ ಕುಡ್ದೆ ನಾನು, ಒಂದು ಚೂರು ಚೆನ್ನಾಗಿಲ್ಲ.
ಹಾ, ದುಡ್ಡು ಕೊಟ್ಟೆ, ದುಡ್ಡು ಕೊಡ್ಲಿಲ್ವಾ?
ದುಡ್ಡು ಕೊಟ್ಟೆ,
ಹಾ, ದುಡ್ಡು ಕೊಟ್ರಿ. ಅದ್ ನೀವು ಪ್ರಶ್ನೆ ಮಾಡ್ಬೇಕು ತಾನೆ ನೀವು.
ಚೆನ್ನಾಗಿಲ್ಲ, ಇನ್ನೇ ಮಾಡ್ತೀರಾ?
ಏನ್ ಮಾಡ್ರಿ
ಅಲ್ಲೋ ತಗೊಂಡೋಗಿ ಎಸ್ಬಿಡಲ್ಲ ಕೇಳಿ.
ಅಲ್ಲ, ನಮ್ ದೇಶ ಯಾಕೆ ಉದ್ಧಾರ ಆಗ್ತಾ ಇಲ್ಲ ನೋಡೋಣ, ಯೋಚನೆ ಮಾಡಿ. ಇದೇ ಕಾರಣಕ್ಕೆ ಯೋಚನೆ ಮಾಡಿ, ನಮ್ ದೇಶ ಉದ್ಧಾರ ಆಗಲ್ಲ. ನಾವ್ ಪ್ರಶ್ನೆ ಮಾಡ್ಲಿಲ್ಲ ಅಂದ್ರಣ ಉದ್ಧಾರ ಆಗಲ್ಲ. ಹಾ, ಏ ಕರಿಯಪ್ಪ, ಓನರ್ ಕರಿಯ ಇಲ್ಲಿ. ಏ ಓನರ್ ಕರಿ ಇಲ್ಲಿ ಸ್ವಲ್ಪ, ಓನರ್ ಕರಿ, ಓನರ್ ಕರಿ ಇಲ್ಲಿ, ಕರಿ ಇಲ್ಲಿ.
ಸರಿಯಾ ಇಲ್ಲಿ ಫೋನ್ ಮಾಡು ಓನರ್ಗೆ.
ಹೇಳಿದ್ರಲ್ಲ ಎಷ್ಟ್ ಮನೆ ಹಾಳು ಮಾಡ್ತಿದ್ರಲ್ಲ ನೀವು ಲೇ. ಹಾ,
ಪಾನಿಪುರಿಗೆ ಜಾತ್ರೆ ಗಾಡಿ ಇಲ್ಲ ಹಾಕಕ್ಕೆ ಬೇಗ ಮಾಡು.
ಹಾಕಿಲ್ಲ ಹಾಕಿಲ್ಲ. ಅಬ್ಬಾ ಗೆಳೆಯರೆ, ಇದ್ರೊಳಗೆ ಏನೇನ್ ಬಿದ್ದೋ ಗೊತ್ತಿಲ್ಲ, ಒಟ್ಟೆ ತಾಂಬಂದವರೇ ಮಾಡ್ಬೇಕು, ಮಾಡ್ತಾವ್ರ ಅಷ್ಟೇ ನನ್ನ ಮಕ್ಳು.
ಗಾಡಿ ತಗೊಂಡೋಗಿ
ಹಾ, ತುಕ್ಕಿಡ್ದು ಐತಿರಿ ಎಲ್ಲ.
ಈಗ ಪಂಡಿತ್ತು ಮಿಲ್ಕ್ ಶೇಕ್ ಎಲ್ಲ ಬರ್ಬೇಕು ಇವಾಗ.
ಅಣ್ಣ ಬೆಳ್ಳಿ ಇಟ್ಬಿಟ್ಟು ವಾಮಿಟ್ ಮಾಡ್ಬಿಡು, ಆರೋಗ್ಯ ಹಾಳು ಮಾಡ್ಕೋಬೇಡ.
ಅವನಿಗೆ ಬೇಡ ಅಂತ ಆಟ ಬೇಡ ಅಂತ ಅವನಿಗೆ.
ಏ ಅಲ್ಲ ಕಣೋ, ನಿಮ್ ಓನರ್ ಕರೀಲಿ, ನಿಮ್ಮನ್ನ ಹೆಂಗೆ
ಕರೋ ಕರೋ ಜಲ್ದಿ ಕರೋ.
ಮಾಡು, ಸೀರಿಯಸ್ ಆಗಿ ಹೇಳ್ತಾ ಇದೀವಿ, ಫೋನ್ ಮಾಡು. ಯಾಕೆ ನಿನಗೆ ದುಡ್ಡು ಬೇಕಾ ಕರಿ ಅವನ್ನ. ಅಂಗಡಿ ಸಮೇತ ಸ್ಟೇಷನ್ ಒಳಗೆ ಬಿದ್ದಿರುತ್ತೆ, ಆಮೇಲೆ ಅದ್ ಯಾರು ಬಂದು ತಗೊಂಡೋಗ್ತಾರೋ ತಗೊಂಡೋಗ್ಲಿ. ಹಾ ಲೇ ದೇವ್ರನ್ನ ಮುಂದೆ ಇಟ್ಕೊಂಡೆ ಓನರಿಗೆ ಕಾಲ್ ಮಾಡೋ.
तुम्हारे साथ लेके ಅರೆ
ಏ ಅವನ್ ನೋಡ ಪಾನಿಪುರಿ, ಅವನ್ ನೋಡ ಇಲ್ಲಿ ಆಲೂಗೆಡ್ಡೆ ನೋಡ್ ತೆಗೆದು ಮಗ, ಆಲೂಗೆಡ್ಡೆ ಆಲೂಗೆಡ್ಡೆ ನೋಡ್ರಿ ಇಲ್ಲಿ. ಆಯ್ ಆಜ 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 ಆಜ. ಏ ಆಲೂಗೆಡ್ಡೆ ನೋಡ್ಬೇಕಾಯ್ತು ಒಂದ್ಸಲ, ಕೊಳ್ತಿರ ಬಿದ್ವ ಹೆಂಗೆ ಅಂತ. ಹಾ, ಜನಗಳಿಗೆ ಎಷ್ಟು ಮೋಸ ಮಾಡ್ತಿದ್ದೀರೋ. ಓನರ್ ಓನರ್
ಫೋನ್ ಮಾಡೋ, ನಾವು ಮಾತಾಡ್ತೀವಿ.
ಹಾ ಕರಿಯಮ್ಮ, ಕರಿಚಿನ ಕರಿಚಿನ ಬರ್ಲಿ ಅವನು ಓನರ್ ಕರಿ.
ಅಂಗಡಿ ಹತ್ರ ಅಂಗಡಿ ಹತ್ರ ಬಾ, ಬಿಟ್ ಕಳಿಸ್ತೀವಿ.
ಹಾ ಹಾ ಬಾಯ್ಲಿ
ನೀನ್ ಹಾಸ್ಪಿಟ್ಲ್ ಇರು, ಎಲ್ಲಾದ್ರೂ ಇರು, ಅದೆಲ್ಲ ಹೇಳ್ಬೇಡ, ಕತೆ ಹೇಳ್ಬೇಡ, ಬಂದೋಗಿಲ್ಲಿ.
ಬಾಯ್ಲಿ ಬಾಯ್ಲಿ ಬಾಯ್. ಎಲ್ಲಿದ್ಯಪ್ಪ ಈಗ ನೀನು?
ಅರಸೀಕೆರೆಯಲ್ಲಿ ಇದಾನಂತೆ.
ಹಲೋ, ಏ ಎಲ್ಲಿ ಬರುತ್ತೆ ನಿನ್ನ ಅಂಗಡಿ ತಿಪ್ರಲ್ಲಿ?
ಇದ್ದಾರೆ.
ಹಾ, ಎಲ್ಲಿ ಬರುತ್ತೆ ನಿನ್ನ ಅಂಗಡಿ, ಎಲ್ಲಿ ಬರುತ್ತೆ?
जाते हम गाड़ी लगाया खाली
ಏ ಒಂದ್ ಗಂಟೆ ಆಗಲ್ಲ ನೋಡಪ್ಪ, ಈಗ ಬರ್ಬೇಕು ನೀನೀಗ,
ಲವ್ ನಿಜ ಹೇಳು, ಎಲ್ಲಿ ಬರುತ್ತೆ ಅಂಗಡಿ?
ಇಲ್ಲ, ನಿನ್ನೂ ಲಾಕ್ ಮಾಡ್ತೀವಿ ಹೇಳ್ತಿದ್ದೀವಿ. ಜಲ್ದಿ ಆವೋ ಜಲ್ದಿ.
ಈಗ ನೀನ್ ಬರ್ಬೇಕು ಇವಾಗ.
ಲವ್ ಫ್ರೆಂಡರ್ ನೀವೇ ಇಲ್ಲಿ ಇರೋದು.
ಲೋ ಅಲ್ಲ ಕಳ್ಳ, ಫ್ರೆಂಡ್ ಅಂತೇಳಿ ಯಾವಂತರ ಮನೆ ಹಾಳು ಮಾಡ್ಬಿಡ್ತೀರಲ್ಲ, ತಿನ್ನಕ್ಕಾಗುತ್ತಲ್ಲ, ನೀವೇ ಕುಡಿತಿಲ್ಲ ಕಳ್ಳ ಅದನ್ನ, ಚೆನ್ನಾಗಿಲ್ಲ ಅಂತ. ಇಲ್ಲ ಹೆಂಗ್ಲ ಮಕ್ಳು ಮರಿಗೆಲ್ಲ ಕೊಡ್ತೀರಿ ದೇವ್ರ ಮುಂದೆ ಇಟ್ಕೊಂಡು.
ಅವ್ರ ಅಮ್ಮನ್ ಸಂಜೆ ಆದ್ರೆ ಫ್ಯಾಮಿಲಿ ಎಲ್ಲ ಬರ್ತವೆ, ಮಕ್ಳು ಗಿಕ್ಳು ಕುಡ್ಸಿದ್ರೆ.
ಅಲ್ಲ ಕಳ್ಳ, ಲೇ ಲೇ ಈ ದೇವ್ರ ಈ ದೇವ್ರ ಮುಂದೆ ಇಟ್ಕೊಂಡು ನೀವ್ ಹೆಂಗ್ರೋ ಮೋಸ ಮಾಡ್ತಿದ್ದೀರಾ?
ಈಗ ಎಷ್ಟ್ ಜನ ಕುಡ್ದವ್ರೆ?
ಈ ದೇವ್ರನ್ನ ಮುಂದೆ ಇಟ್ಕೊಂಡು ಹೆಂಗ್ ಮೋಸ ಮಾಡ್ತಿದ್ರೋ ನೀಲ್ಲ? ಬರ್ಲಾ ಇಲ್ಲಿ ನೀನು? ಬಾಯಿಲ್ ಬಾಯಿಲಿ ಬಾಯಿಲ್ ಬಾಯಿಲಿ ನೀನ್ ಬಾಯಿಲ್ ನೀನ್ ಬಾ ನೀನ್ ಬರ್ಬೇಕು ನೀನ್ ಇವಾಗ.
ಇವನು ಯಾವನ ಬೆಂಗಳೂರಲ್ಲಿ ಅರಸೀಕೆರೆಯಲ್ಲಿ ಇದೀನಿ ಅಂತ ಅವನು ಓನರು. ಅವ್ರು ಬರೋರ್ಗು ಇಲ್ಲೇ ಇರ್ರಿ ನೀವು.
ನೀವ್ ಇರ್ಬೇಕಪ್ಪ, ಬೇಜಾರಾಗ್ಬೇಡ್ರಿ. ನಾವೇನ್ ನಿಮ್ಗೆ ಮೋಸ ಮಾಡ್ತಾ ಇಲ್ಲ, ಜನಗಳಿಗೆ ಮಾಡ್ತಿರೋ ಮೋಸನ ತೋರಿಸ್ತಾ ಇದೀವಿ.
ನಮ್ಗೇನಾರ ಹೊಡೆದ್ವಾ? ಮತ್ತೆ ತಿರ್ಗಾ ಮುಚ್ಕೊಂಡು ಓನರ್ ಕರ್ಸಿ ಮಾತಾಡು.
ಓನರ್ ಕರ್ಸ್ಬೇಕು ಮಾವೇ. ಬಾರ ನಿನ್ಲೇ, ನೀನ್ ಬಾರ ಇಲ್ಲಿ, ನೀನ್ ಬಾರ ಇಲ್ಲಿ. ಕಾನೂನು ತುಂಬಾ ದೊಡ್ಡದು ಕಂ, ಬಾರ ಇಲ್ಲಿ ಬಾ. ನೀನ್ ಕಾನೂನು ಏನು ಅಂತ ತೋರಿಸ್ತಿ ಬಾಯಲ್ಲಿ, ತಿಪ್ಟ ಏನು ಅಂತ ತೋರಿಸ್ತಿ ಬಾಯಲ್ಲಿ. ಲಾ ಎಷ್ಟ್ ಜನ ಮೋಸ ಮಾಡ್ತೀರ್ಲ ನೀವೆಲ್ಲವ? ಹಾ ಬರ್ರಿ ಬರ್ರಿ ಇಲ್ಲಿ
ಯಾರಾಗ್ಲಿ ಕಣಲ್ಲಿ, ಇವ್ರ ಅಮ್ಮನ್ ಕೂಡ ಒಂದ್ ಸ್ವಲ್ಪ ಇದಿರ್ಲಿ, ಮಾನವತೆ ಅನ್ನೋದಿಲ್ವಾ ನಿಮ್ಗೆ?
ದುಡ್ಡಿಗಾರ ನೀ ಇದ್ದಿರ್ಲಿ.
ಶೇರ್ ಮಾಡ್ರಿ ಆ ವಿಡಿಯೋನ ಜನ. ಬಾರ ಬಾರ ಇಲ್ಲಿ, ನೀನ್ ಬಾರ ಇಲ್ಲಿ, ನೀನ್ ಬಾರ ಇಲ್ಲಿ, ನಿನ್ಗೆ ಐತ್ ಬಾರ ಇಲ್ಲಿ, ಹಿಡ್ಕೊಳ್ಳಿ ಇಲ್ಲಿ.
ಎಲ್ಲ ಅಂಗಡಿ ಅಂಗಡಿ ತೋರ್ಸು, ಸುಮ್ನೆ ಆಗು.
ನೀನ್ ಅಂಗಡಿ ತೋರ್ಸಿ ಇವಾಗ ಚಿರ, ಅಂಗಡಿ ತೋರ್ಸು ಸುಮ್ನೆ ಬಾ ನಡಿ, ಅಂಗಡಿ ತೋರ್ಸ್ ಬಾ ಇಲ್ಲಿ.
ಇಲ್ಲಾಂದ್ರೆ ಅಂಗಡಿ ತೋರ್ಸು, ಅಂಗಡಿ ತೋರ್ಸ್ ಬಾ ಇಲ್ಲಿ.
ಗೆಳೆಯರೇ, ಈ ವಿಡಿಯೋ ಶೇರ್ ಮಾಡ್ರಿ.
ಲೋ ಇದ್ ಪಂಡಿತ್ ಎಲ್ಲ ಇರೋದು, ಪಂಡಿತ್ ಇದು
ಕಾರಣ ಹೇಳ್ತಾ ಏನ್ ಕೇಳಿ, ಈ ನನ್ನ ಮಕ್ಳು ಪೂರಾ ಹಾಳ್ ಮಾಡಾಕ್ತಾರೆ. ಸಣ್ಣ ಮಕ್ಳು ಯಾರ ಜ್ಯೂಸ್ ಕುಡಿಯಕಾರ ಆಗ್ತೈತೇನ್ರಿ? ಈ ನನ್ ಮಗ ಕುಡಿತಾ ಇಲ್ಲ, ಈ ಇವನೇ ಕುಡಿತಾ ಇಲ್ಲ ನೋಡ್ರಿ ಇಲ್ಲಿ, ಇವನು ಕುಡಿತಾ ಇಲ್ಲ.
ಇವನ್ ಇಬ್ರು ಬರ ಜೊತೆ ನಿಂತಿದ್ರು.
ಬರಲಿ ಮನ್ಮತ ನೋಡು, ಇವನು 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 ಕುಡಿತಾ ಇಲ್ಲ, ಇವನು ಕುಡಿತಾ ಇಲ್ಲ ನೋಡ.
ಓಯ್
ಬೇಜ ನಾನು ಹೇಳ್ತಾರೆ ಇಷ್ಟೇ, ಮೋಸ ಮಾಡ್ಬೇಡ್ರಿ ಅಷ್ಟೇ.
ಹದಿನೈದು ವರ್ಷ ಅಂದ.
ಓಕೆ, ನಿನ್ ಮೈನರೇ ಅಂದ್ಕೊಂಬಿಡಪ್ಪ, ಆದ್ರೆ ಮನೆ ಹಾಳು ಮಾಡ್ಬೇಡ್ರಿ, ಅರ್ಥ ಆಯ್ತಲ್ಲ? ಹಾ ಗೆಳೆಯರೆ, ಶೇರ್ ಮಾಡಿ. ನೀವು ಜ್ಯೂಸ್ ಕುಡಿತೀರೋ ಏನ್ ಕುಡಿತೀರೋ ಗೊತ್ತಿಲ್ಲ, ಅದ್ರ ಬದಲು ಎಂ ಎಸ್ ಐಲ್ಗೆ ಹೋಗಿ ಒಳ್ಳೆ ಎಣ್ಣೆ ಸಿಗ್ತದೆ, ಕುಡೀರಿ. ಇಂಥ ಥರ್ಡ್ ಕ್ಲಾಸಿಗೆ ಕುಡಿಲೇಬೇಡಿ.
ಹಾ ನೋಡಿ, ಅದನ್ ಕುಡ್ ನೋಡಿ, ಅದನ್ನ ಕುಡಿದ್ರೆ ಸಾಯದಕ್ಕ ನೆಮ್ಮದಿಯಾಗಿ ತಗೊಂಡ್ರೆ ನೆಮ್ಮದಿಯಾಗಿರ್ತೀರಿ.
ಐಸ್ ಕ್ರೀಮ್ ಐಸ್ ಕ್ರೀಮ್ ತೋರಿಸ್ರಿ.
ಇದನ್ ತಗೊಂಡ್ರೆ ಹಾಳಾಗ್ ಹೋಗ್ತೀರಾ.
ಇಲ್ಲಿ ಇಲ್ಲಿ ನೋಡ್ರಣ, ಅಲ್ಲೆಲ್ಲ ಈ ಕಡೆ ನೋಡ್ರಣ. ಐಸ್ ಕ್ರೀಮ್ ಐಸ್ ಕ್ರೀಮ್ ಅಂತಿದು
ಕೊಡೋದ್ ಹದಿನೈದು ಇಪ್ಪತ್ತು ರೂಪಾಯಿ, ಎರಡ್ ಮೂರ್ ಸಾವಿರ ರೂಪಾಯಿ ಖರ್ಚು ಮಾಡ್ಬೇಕಾಗತ್ತೆ, ಹಾಸ್ಪಿಟ್ಲಿಗೆ ಕೊಡ್ಬೇಕಾಗ್ತದೆ.
ಐಸ್ ಕ್ರೀಮ್
ಈ ನನ್ನ ಮಗ ಐಸ್ ಕ್ರೀಮ್ ನ ತಗೊಂಬಂದು ಈ ತರ.
ಇದೇ ಕಿತ್ತ ಬಂದೈತೆ.
ಹಾ ನೋಡಿ, ಈ ತರ ಹಾಳಾಗೋಯೈತೆ. ಅಂಗಡಿನೂ ತೋರಿಸ್ತೀವಿ, ಅಂಗಡಿನೂ ತೋರಿಸ್ತೀವಿ. ಏ ಅವನ್ ನಾವು ಕೆಲಸ ಮಾಡೋಣ. ಶ್ರೀ ದೇವ್ ಐಸ್ ಕ್ರೀಮ್ ಅಂತೆ, ದೇವ್ ಫಾಲೂದಾ ಶ್ರೀ ದೇವ್ ಅಂತ ಕರೆಕ್ಟ್. ಹಾ ಅಲ್ಲ ಅಲ್ಲ ಗೊತ್ತಾಯ್ತು. ಈಗ ಏಯ್ ಬಂಗ, ಇರೋವೆಲ್ಲ ಎಲ್ಲೆಲ್ಲ ಅಂಗಡಿ ಇದಾವೆ, ಪ್ಲಾನ್ ತಗೋಬೇಕಲ್ಲ. ಹಾ
ಎಲ್ಲಿದ್ದೀರಾ ಸರ್?
ಸಾರ್, ಅದನ್ನ ನೋಡ್ರಿ, ಮೂಸ್ ನೋಡ್ರಿ, ತಾಳ್ರಿ ಅದು ನಂಗೆ. ಸುಮ್ನೆ ಸ್ಮೆಲ್ ನೋಡ್ರಿ ಸಾಕು, ಕುಡಿಯೋದ್ ಬೇಡ. ಹಾ ಸ್ಮೆಲ್ ನೋಡು ಅಪ್ಪಾಜಿ ಹೇಗಿದೆ ಅಲ್ವಾ ಅಪ್ಪಾಜಿ?
ಒಂದ್ ಗಂಟೆಗೆ ಬರುವಂತ ಅಂಗಡಿ ಇರೋದೆಲ್ಲ
ಹಾ ಅವನೇ ಕುಡಿತಾ ಇಲ್ಲ, ಅವನೇ ಕುಡಿತಿಲ್ಲ.
ಏ ಲೊಬಡೆ,
ಗುರು, ಆರೋಗ್ಯ ಚೆನ್ನಾಗಿ ಇಟ್ಕೋಬೇಕು ಅಂತಂದ್ರೆ ಆರೋಗ್ಯವಾಗಿರ್ರಿ.
ಏನಾಯ್ತು ಇಲ್ಲಿ?
ಏನಾಯ್ತು? ಬಾಯಿಲ್ ಫಸ್ಟ್ ತೋರಿಸ್ತೀವಿ.
ಬಾರ ಬಾರ ಇಲ್ಲಿ, ಸ್ವಲ್ಪ ಬಾರ ಇಲ್ಲಿ, ನೀನ್ ಬಾರಪ್ಪ ಇಲ್ಲಿ. ಅಣ್ಣ ಗಿಣ್ಣ ಇಲ್ಲ, ಬಾರ ಇಲ್ಲಿ ನೀನು, ಬಾಯಲ್ಲಿ ನೀನ್ ಬಾಯಲ್ಲಿ, ನೀನ್ ಸ್ವಲ್ಪ ಬಾಯಲ್ಲಿ.
ಲೋ, ಇಲ್ಲಿ ಬಂದ್ಬಿಟ್ಟಿ ಆಮೇಲೆ ಮಾತಾಡೋಂತೆ ಬಾಯಿಲಿ.
ಡೈರೆಕ್ಟ್ ಆಗಿ ಮಾತಾಡೋಣ ಬಾ.
ಅಲ್ಲಿ ಯಾರೋ ಸ್ಕೂಲ್ ಇನ್ನು ಏಜ್ ಆಗಿಲ್ಲ, ಹದಿನೆಂಟು ವರ್ಷ ಹುಡ್ಗನ್ ಕೆಲ್ಸಕ್ಕೆ ಕರ್ಕೊಂಡ್ಬಿಟ್ಟಿ.
ಹಾ ಎಷ್ಟೇ ಜನಿಗೆ? ಹದಿನೈದು ವರ್ಷ.
ಕಿತ್ನಾ ಸಾಲ್ ಕಿತ್ನಾ ಸಾಲ್ ಕಿತ್ನಾ ಸಾಲ್ ಪಂದ್ರ ಹದಿನೈದು ವರ್ಷ ಅವನಿಗೆ.
ಹಾ ಇವನಿಗೆ ಹದಿನೈದು ವರ್ಷ ಅಂತೆ. ಯಾವನಪ್ಪ ಇವನು ಕೆಲ್ಸಕ್ಕೆ? ಹದಿನೈದು ವರ್ಷ. ಇವನ್ ಹೆಂಗಪ್ಪ ಕೆಲ್ಸಕ್ಕೆ ಸೇರ್ಸ್ಕೊಂಡಿದ್ದೀರಾ? ಹಾ
ಹೆಂಗ ಲೋ ಮಾತಾಡೋ. ಹಲೋ,
ಹಲೋ, ಹಾ ಅವನ್ನ ಹದಿನೈದು ವರ್ಷ ಹೆಂಗಪ್ಪ ಕೆಲ್ಸಕ್ಕೆ ಸೇರ್ಸ್ಕೊಂಡಿದೀಯ ನೀನು? ಹದಿನೈದು ವರ್ಷದನ್ನ ಹೆಂಗ್ ಕೆಲ್ಸಕ್ಕೆ ಸೇರ್ಸ್ಕೊಂಡೆ? ನೋಡಿ, ಇದೇ ಮೊಬೈಲ್ ನಂಬರ್ ಒಂದು ನೋಡ್ರಿ, ಫೋನ್ ಮಾಡ್ರಿ.
ಕೆಲ್ಸಕ್ಕೆ ಸೇರಿಸ್ಕೊಳೋದಿರ್ಲಿ, ಅವ್ರ ಅಮ್ಮನ್ ಯಾರ್ಯಾರು ಮಕ್ಳು ಕೊಡ್ತಾರ, ಅವ್ನ್ ಫುಡ್ ಪಾಯ್ಸನ್ ಅದೇ ನೀವ್ ನೋಡ್ತೀರಲ್ಲ.
ಹಾ ಈ ಬಾ, ಎಲ್ಲಿದ್ಯಪ್ಪ ಈಗ ನೀನು?
ಅವನೇನೋ ಪ್ರಾಬ್ಲಮ್ ಐತಂತೆ ಇಲ್ಲ, ಅದಕ್ಕೆ ಇವ್ರಿಗೂ ಊರ್ ತುಂಬಾ ಪ್ರಾಬ್ಲಮ್ ಮಾಡಕ್ ಬಂದವನೆ.
ಹಲೋ ಹಲೋ, ಇಲ್ಲ.
ಕಟ್ ಮಾಡಿರ್ಬೇಕು.
ಹಾ ಎಲ್ಲಿದ್ಯಾ ನೀನ್ ಇವಾಗ? ಹಾ ಆಯ್ತು, ಒಂದ್ ಕೆಲಸ ಮಾಡು, ಟೌನ್ ಸ್ಟೇಷನ್ ಹತ್ರ ಬಾ ಇಲ್ಲಿ.
ಏ ಅಣ್ಣ ಇರೋ ನಿಮಿಷ. ಲೋ, ಇದು ಎಲ್ಲಿಂದ ತಗೊಬಂದು ಎಲ್ಲಿಂದ ದುಃಖ ಬಂದ ಕೇಳೋ ಡೈಲಿ ಇದನ್ನ.
ಹಾಕ್ತೀನಿ ಎಲ್ಲಿಂದ ತಳ್ಕೊಂಬಂದಿದ್ ನೀನು?
किधर से लेके आया गाड़ी?
किधर से लाया वो गाड़ी?
गाड़ी यहीं से थी, वो वहां पे खड़ी थी आगे। किधर किधर आगे किधर
ಹಾ ಏ ಮಗ ನಡಿಯ, ಹೋಗೋಣ ಅಲ್ಲಿಗೆ ಹೋಗೋಣ ತಳಿಯ ತಳಿಕಳ.
ನಡಿ ಬರ ಇಲ್ಲಿ.
छोटू आगे किधर गाड़ी?
ಆಯ್ತು ಬಾ ಬಾ ನೀನ್ ಐತ್ ಬಾ, ಸ್ಟೇಷನ್ ಹತ್ರ ಬಾ ಇಲ್ಲಿ ನೀನು.
उधर ले गाड़ी।
ಬಾ ಸ್ಟೇಷನ್ ಹತ್ರ ಬಾ ಇಲ್ಲಿ.
ಏ ಗಾಡಿ ಇಲ್ಲೇ ಇರ್ಲಿ, ಯಾರ್ಯಾರೋ ಒಬ್ರು ಮನೆ ನೋಡ್ಕೊ ಬರೋಣ, ಅವ್ನ್ ಕಳ್ಕೊಳ್ರಿ ಅವ್ನ.
ಹಾ ಹಾ
चलो
ಗಾಡಿ ಇಲ್ಲೇ ಇರ್ಲಿ ಬಿಡು, ನೀನ್ ಗಾಡಿ ಯಾರು ತಗೊಂಡೋಗಲ್ಲ. ಬಾ ಬಾ, ನಿನಗಿದೆ ಬರ್ರಿ.
ಏಯ್ ಲಬಡೆ, ನೀನ್ ಏ ಅವ್ನ್ ಹೊಡಿಯಲ್ಲ, ಸುಮ್ನೆ ತೋರ್ಸು.
ಏ ಬೇಡ, ಯಾಕೆ ಹೊಡಿಬೇಕು?
ನಿನ್ಗೆ ಯಾರೋ ಹೊಡೆದ್ರೇನೋ?
ನಿನ್ಗೆ ಯಾರು ಹೊಡೆದ್ರೇನಪ್ಪ? ಹೊಡೆದ್ರ? ನೀ ಮಾಡ್ತಿರೋದು ಎಂತ ಕೆಲ್ಸನು?
कोई तो मारे क्या तुझे? कोई मारे क्या इधर तुझे?
ನಹಿ ಯಾರಾದ್ರೂ ನೀ ಯಾಕೆ ಮೋಸ ಮಾಡ್ತಾ ಇದ್ದೀರಾ?
हाँ
ಅವ್ರಿಗೆ ಕನ್ನಡ ಬರಲ್ಲ ಅವನ್ಗೆ.
ಅವನಿಗೆ ಕನ್ನಡ कोई कोई तुम तुमको मारा है क्या?
ಕನ್ನಡ ನಹಿ
हाँ नहीं बस।
ಆಗ್ಲಿ, ದುಡಿಯಾಕ್ ಬಂದಿದ್ಯಾ, ಕನ್ನಡನೇ ಮಾತಾಡೋಂತ ನಾವೇನ್ ಹೇಳಲ್ಲ. ಯಾಕೆಂದ್ರೆ ಕನ್ನಡ ಕನ್ನಡ ಅಂದಾರೆಲ್ಲ ಅವ್ರ ಮನೆಗಳನ್ನೆಲ್ಲ ಮಕ್ಕಳನ್ನೆಲ್ಲ ಇಂಗ್ಲೀಷ್ ಮೀಡಿಯಂ ಸೇರ್ಸಿದಾಯತೆ.
ನಡಿ ಬಾಯಿಲಿ, ಅವ್ನ ಎಲ್ಲಿ ಬಂದೇ ತೋರ್ಸ್ಕೊಂಡ್ ನಡಿ ಬಾಯಿಲಿ.
ಸರಿನಾ? ಬಾಯಲ್ಲಿ.
ಅಪ್ಪಾಜಿ ಬಾಯಿಲಿ ಒಂಚೂರು ಬಾಯಿಲಿ, ಸುಮ್ನೆ ಸ್ಮೆಲ್ ನೋಡ್ ಬಾರ ಅಪ್ಪಾಜಿ, ಅದ್ಭುತವಾಗಿ ಐತ್ ಕಣ ಅಪ್ಪಾಜಿ. ಅಬ್ಬಾ ಏ ನೀವೆಲ್ಲ ದುಬೈಯಲ್ಲಿ ತರ್ಸ್ಕೊಂತೀರೇನೋ ಏನು? ಇಲ್ಲೋ ಎಲ್ಲ ನಾವು ಟ್ರಿಪ್ ಹೋಗ್ತಾ ನಾವು ಥೈಲ್ಯಾಂಡ್ ಗೀಲ್ಯಾಂಡ್ ಎಲ್ಲ ಹೋಗ್ತೀವಲ್ಲ ಅಂತ ಜಾಗಗಳಲ್ಲಿ ಮಾತ್ರ ಸ್ಮೆಲ್ ನೋಡು, ಕುಡಿಯಕ್ ಹೋಗ್ಬಿಡಮ್ಮ ಅಲ್ವಾ, ಅಳಸೋಗಿದೆ.
ಸ್ಮೆಲ್ಲ ಗೊತ್ತಾಗ್ತಾ ಇದೆಯಲ್ಲ, ಅದನ್ನ ಹುಳಿ ವಾಸನೆ.
ಹಾ ಇದೆಲ್ಲ ಏನ್ ಗೊತ್ತೇನೋ, ಈ ಥೈಲ್ಯಾಂಡು ಇಲ್ಲೇ ಸಿಗುತ್ತೆ ಕಣೋ, ಈ ತರ ಎಲ್ಲ ಲೋಕಲ್ ಅಲ್ಲಿ ಸಿಗಲ್ಲ.
ನಾನು ಇದೇನ್ ಬಾದಾಮ್ ಹಿಂಗೈತೆ ಅಂತ ಅವ್ನು ಶ್ರೀವಾಸನ್ ಕರಿಯೋ, ಅವನಿಗೆ ಕಾಣ್ ಕಾಣಲ್ಲ ಕಣೋ ಪಕ್ಕ.
ಹಾ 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 ಇದೆಲ್ಲ ನಮ್ ಕಡೆ ಥೈಲ್ಯಾಂಡ್ ಅಲ್ಲಿ ಸಿಗೋಂಥದ್ದು.
ಸುಮ್ನೆ ತಗೊಂಬರ್ತಾನ ಅವ್ನು, ಏನು ಕೇಳಲ್ಲ.
ಈ ಜಾಗ ಎಲ್ಲ ಥೈಲ್ಯಾಂಡ್ ಕಡೆನೇ ಈ ತರ ಮೇಂಟೈನ್, ನಮ್ ತಿಪ್ಟಲ್ಲಿ ಇರಲ್ಲಮ್ಮ ಈ ತರ. Thank you ಕಣೋ, ಒಳ್ಳೆ ಜ್ಯೂಸ್ ತಗೊಂಬಂದಿದ್ದಾನೆ ಗೆಳೆಯರೆ. ಹೆಂಗ್ ಕುಡಿತೀರ ನನಗೆ ಗೊತ್ತಿಲ್ಲ ಪಾಪ, ಇವ್ನು ಬೇಜಾರಾಗ್ಬಾರ್ದು. ಓಕೆ, ಇವ್ನಿಗೆ ಇನ್ನೂ ಹದಿನೇಳು ವರ್ಷ ಹದಿನೈದು ವರ್ಷನೇ ಅನ್ಸ್ತದೆ, ಇವ್ನು ಕೆಲ್ಸಕ್ಕೆ ಇಟ್ಕೊಂಡವನೆ. ಅಣ್ಣ ಏನು ಮಾಡಬಾರ್ದು, ತಗೊಂಡೋಗಿ ಸ್ಟೇಷನ್ ಹತ್ರ ಗಾಡಿ ಬಿಡ್ಬೇಕು ಅಷ್ಟೇ ಅಷ್ಟೇ.
ಒಂದ್ ಏನ್ ಅವ್ರ ಓನರ್ನ ಕರ್ಸಿದ್ರೆ
ಅವ್ರು ಏನಾರ ಮಾಡ್ಕೊಳ್ಳಿ, ಕರ್ಸಿ ಮಾತಾಡಿಸ್ಬೇಕು. ನೀವು ಓನರ್ ಕರ್ಸು ಮಾತಾಡ್ಸ್. ಓಕೆ ಗೆಳೆಯರೇ, ನಮ್ಮ ಒಂದಿಷ್ಟು ಕೆಲ್ಸಗಳಿದಾವೆ, ಮುಗಿಸ್ಕೊಂತೀವಿ. ಓನರ್ ಬರ್ಲಿ, ಓನರ್ ಬಂದ್ಮೇಲೆ ಅವ್ನ ಮುಖನ ತೋರಿಸ್ತೀವಿ. ಅವನ ಮನೆ ಮಕ್ಳಿಗೂ ಇದನ್ನ ಕುಡಿಸ್ತಾನ, ಒಂದ್ಸಲ ಅವನಿಗೂ ಕುಡಿಸಿ ಆಮೇಲೆ ನೋಡಿರಾಗುತ್ತೆ. ಓಕೆ, ತನಿಗಾದ್ರೆ ನೋವು, ಕಂಡರ್ಗಾದ್ರೆ ನೋವಲ್ಲ ಅನ್ನೋ ವ್ಯಕ್ತಿಗಳಿಗೆ ಓಕೆ ನೀನು ಅಲ್ವಾ, ನಿನ್ ಮೇಲೆ ಒಂದು ಕೇಸ್ ಮಾಡ್ತಾನ, ತಲೆ ಕೆಡಿಸ್ಕೋಬೇಡ. ಪಾಪ ಈ ಹುಡುಗನ್ ಕೆಲ್ಸಕ್ಕೆ ಇಟ್ಕೊಂಡವನೇ, ಅದೇನಾಗುತ್ತೆ ಆಗ್ಲಿ.
ಈ ಬೋಳಿ ಮಗ ಈ ಬೋಳಿ ಮಗ ಸೈಡ್ಗೆ ಹೋಗ್ಬಿಟ್ಟು ಅವ್ನು ಯಾರಿಗೋ ಫೋನ್ ಮಾಡಿ ಹೇಳ್ತವನ್.
ಏ ಕರಿ ಕರಿ, ಅವ್ನು ಯಾವನಾರ ಬರ್ಲಿ ಕರಿಯಲ್ಲಿ. ಆಯ್ತು ದಿಲಿ, ಐಸ್ ಕ್ರೀಮ್ ಮಗ ಥೈಲ್ಯಾಂಡ್ ಅಲ್ಲೂ ಸಿಗಲ್ಲ ಮಗ ಅಂತ ಐಸ್ ಕ್ರೀಮ್ ಇದು.
ದಾಳ ಬಾದಾಮ್ ಅವನ್ಗೂ ಸ್ವಲ್ಪ ಬೇಡಪ್ಪ. ಏ ಚೆನ್ನಾಗಿ
ಏ ನೀ ಕುಡಿ ಅಂತ ಹೇಳ್ತಾ ಇಲ್ಲ, ಕುಡಿದ್ರೆ ಹಂಗೆ ವಾಮಿಟ್ ಮಾಡ್ತೀಯ ಆಮೇಲೆ.
ಕುಡಿಯ ಕುಡಿಯೋ, ಚೆನ್ನಾಗಿ ಕುಡಿಯೋ. ಓ ದಿಲೀಪ, ಕುಡಿಯೋ ಬಾದಾಮು.
ಓಕೆ ಓಕೆ ಗೆಳೆಯರೆ, ಒಂದಿಷ್ಟು ವಿಡಿಯೋ ಮಾಡ್ತೀವಿ. ಇಂಥದ್ನೆಲ್ಲ ನೋಡಿ ಜನಗಳನ್ನ ಹಾಳು ಮಾಡ್ತಾರೆ, ಇಂಥವೆಲ್ಲ ನೋಡ್ಕೊಂಡು ಕುಡೀರಿ ಅಂತ ಹೇಳ್ತಾ ನಮ್ಮ ವಿಡಿಯೋನ ಕ್ಲೋಸ್ ಮಾಡ್ತಾ ಇದೀವಿ. Wait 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 wait.
ಏನಂತಣ?
ಅಪ್ಪ ಎಮ್ ಎಸ್ ಎಲ್ ಕ್ಲೋಸ್ ಆಯಿತು. ನಮ್ಮ ಗಂಗನಟ ರೋಡಲ್ಲಿ ಒಂದಿದೆ, ಬಿದ್ರೆಗುಡಿಲಿದೆ, ಹಿಂಗೆಲ್ಲ ಇದೆ ಕಣ್ರಪ್ಪ, ಹೋಗ್ಬಿಟ್ಟು ಬನ್ನಿ. ಹಾ thank you thank you. ತಪ್ಪಾಗಿ ತಿಳ್ಕೊಬೇಡಿ, ತಪ್ಪು ತಪ್ಪೆ, ಯಾರು ಮಾಡಿದ್ರು ತಪ್ಪೆ. ಇದನ್ನ ಕಣ್ಸನ ನಾವು, ಇಲ್ಲ ಅಂದ್ರೆ ನಾವು ಉದ್ಧಾರ ಆಗಲ್ಲ, ತಿಳ್ಕೊಂಬಿಡಿ.
ನಾನೂರು ಐನೂರು.
ಗೆಳೆಯರ ನಮಸ್ಕಾರ. ಇವನು ಎಲ್ಲ ಮುಗಿಸಿ ಊರಿಗೆ ಹೋಗ್ತೀನಿ ಅಂತವ್ನೆ, ಬಟ್ ನಮ್ಮ ಫುಡ್ ಇನ್ಸ್ಪೆಕ್ಟರ್ ಅವ್ರ ಫೋಟೋ ಎಲ್ಲ ತೋರ್ಸಕ್ಕಾಗಲ್ಲ. ಫುಡ್ ಇನ್ಸ್ಪೆಕ್ಟರ್ ಬಂದಿದ್ರು, ಎಲ್ಲ ಫೈನ್ ಹಾಕ್ತಿದಾರೆ, ಅದೇನೇನು ಮಾಡ್ಬೇಕು ಮಾಡ್ತಾ ಇದಾರೆ ಪ್ರತಿಯೊಂದನ್ನ ನೋಡಿ. ಈ ಒಂದು ವಿಡಿಯೋ ನೋಡಿ ಫುಡ್ ಇನ್ಸ್ಪೆಕ್ಟರ್ ಸಮೇತ ಬಂದವ್ರೆ ಇವರ ಕಾರ್ಯಕ್ಕೆ. ಗುರುಳೆ ತುಂಬಾ thanks ಅಣ್ಣ, ತುಂಬಾ thanks ಅಣ್ಣ. ಇವ್ರು ಅದೇನು ಫೈನ್ ಹಾಕ್ತಿರೋ ಗೊತ್ತಿಲ್ಲ ಗುರುಳೆ, ಹಾಕ್ಬೇಕು ಓಕೆನಾ
ಇಲ್ಲ, ಇವತ್ತು ಅಡ್ರೆಸ್ ತಗೊಂಡ್ರು. ನಾನು ಈಗ ಇವ್ರ ಕಡೆಯಿಂದ ಪೆನಾಲ್ಟಿ, ನಮ್ಮ ಕಡೆಯಿಂದ
ಈ ತರದವೆಲ್ಲ ಚೆಕ್ ಮಾಡ್ಬೇಕು.
ಸರ್? ಈ ತರದವೆಲ್ಲ ಚೆಕ್ ಮಾಡಿ.
ಚರ್ಚೆ ಮಾಡ್ತೀನಿ ಮಾಡ್ತೀನಿ
ಹಾ, ಇದನ್ನ ಎಲ್ಲಿ ಚೆಲ್ಬೇಕೀಗ ಸರ್? ಇದನ್ನ
ಅಲ್ಲ, ಅವ್ರಿಗೆ ಕೇಳು, ಅವ್ರಿಗೆ ಕೇಳು.
ಜಯರಾಮಣ್ಣ, ನಿಮ್ದು ಎಲ್ಲ ಎಲ್ಲ
ಸರ್ ಎಲ್ಲಿ ಹಾಕ್ಸರ್ ಹೇಳಿ ಸರ್? ಏನ್ ಲೋ, ನೀವು ನನ್ನ ಮಕ್ಳ ಅಲ್ಲಿ ಇಟ್ಕೊಂಡ್ ಬೇಕಾದ್ರೆ ಏನ್ ಬೇಕಾದ್ರೂ ಮಾಡ್ತೀರಾ, ಬರ್ರಿ ನೀವು.
ಇಲ್ಲ ಇಲ್ಲ, ಅವ್ರು ಹೇಳ್ತಾ ಇರ್ತಾರೆ. ಅಲ್ಲ, ಅವ್ರನ್ನ ಇವ್ರು ಇವ್ರು ಹೇಳೋದು ಈಗ ಇವ್ರದ್ದು ಪರಿಸರ,
ಸರ್ ಎಲ್ಲಿ ಚೆಲ್ಬೋದು? ಬಿಡಿ, ಗಿಡದಡಿಕೆ ಹಾಕ್ಬಿಡ್ಲಿ, ಅಲ್ಲಿ ಬೇಕಾದ್ರೆ ಕುಡ್ಕೊಂಡ್ರೆ ಕುಡ್ಕೊಳ್ಳಿ. ಅಲ್ಲಿ ಬಾರ ಇಲ್ಲಿ.
ಪರಿಸರ ಇವ್ರದ್ದು.
ಏ ಬಾರ, ಏನಾಗಲ್ಲ. ಏ ಶುಗರ್ ಕಾಯಿಲೆ ಏನ್ ಬಂದಿಲ್ಲ, ಬಾರ ಇಲ್ಲಿ ಯಾರಿಗೇನು ಹಾಕಲ್ಲ. ಗಿಡದ ಬಡ್ಡಿಗೆ ಹಾಕು, ಗಿಡಕ್ಕೆ ಹಾಕು. ಹಾ ಹಾಕು, ಗಿಡಕ್ಕೆ ಹಾಕು.
ಚಲೋ ಚಲೋ. ಹಾ, ತಮರಾಗ ಅದನ್ನು ತರೋಗು, ಅದನ್ನು ತರೋಗು.
ಯಾವುದು ಕ್ರೀಮು?
ಹಾ, ತಗೊಂಬ ಗುರು, ಯಾವ್ದಾದ್ರೆ ಏನಂತೆ, ಯಾವ್ದು ಇರಬಾರ್ದಲ್ಲಿ. ನೋಡ್ರಪ್ಪ, ನಿಮ್ಗೇನಾರವ ಮದ್ವೆ ಶುಭಾರಂಭ ಸಮಾರಂಭಗಳಿಗೆ ಏನಾರ ಇಂಥ ಕಿತ್ತೋಗಿರೋ ಐಸ್ ಕ್ರೀಮ್ ಬೇಕು ಅನ್ನೋಗಿದ್ರೆ ನೋಡಿ, ಇದನ್ ಕಾಂಟ್ಯಾಕ್ಟ್ ನಂಬರ್. ಆ ನಂಬರ್ಗೆ ಅದೇನ್ ಫೋನ್ ಮಾಡಿ ಮಕ್ಕಳು ಈ ತರ ಉಗಿದ್ಬಿಡಿ. ತೋರಿಸ್ತಾ ಇದೀನಿ ಎಷ್ಟು ಮನೆ ಹಾಳು ಮಾಡಿರ್ಬಾರ ಇವನು. ಸಾರ್, ಮಕ್ಳೆಲ್ಲ ಕುಡ್ಕೊಂಡು ಹೋಗ್ಯಾರೆ ಸಾರ್, ಅವ್ರ ಪರಿಸ್ಥಿತಿ ಏನಾಗಣ ಸಾರ್. ಈಗ ಹಾಸ್ಪಿಟ್ಲ್ಗಳಿಗೆ ಹೋದ್ರೆ ಹಾ ಹ್ಞೂ ಅಮ್ಮ, ಇಲ್ಲ ಇನ್ಸ್ಪೆಕ್ಟರ್ ಬಂದವ್ರು, ಫುಡ್ ಇನ್ಸ್ಪೆಕ್ಟರ್ ಎಲ್ಲ ಬಂದಿದ್ದಾರೆ ಅವ್ರ ಕಡೆಯಿಂದನೇ.
ಅಲ್ಲ, ಈ ಕಂಟೈನರೇ ಸರಿ ಇಲ್ವಲ್ಲಪ್ಪ ನೀವು.
ಸರಿ ಏನ್ರಪ್ಪ ನೀವು ಕಂಡ್ರಪ್ಪ ಚೆನ್ನಾಗಿರೋದು ಕೊಟ್ರವ, ಇಲ್ಲಿ ಇದೇ ಪ್ರಾಬ್ಲಮ್ ಆಗ್ತದ. ಹಾ ಹ್ಞೂ, ಅದನ್ನು ತಾಂಬರೋ ಈ ಕಡೆ.
ಕ್ರೀಮು.
ಹಾ, ಯಾವ್ದಾದ್ರೆ ಏನು ತಾಂಬ ಸರ್ ನೋಡ್ಕೊಳ್ರಿ ಗುರುಗಳೇ, ಬಿಟ್ಗಿಟ್ಟಿರ ಗುರುಗಳೇ, ಇಂಥ ಫ್ರಾಡ್ ನಡಿಬಾರ್ದು ಗುರುಗಳೇ. ಅವ್ರ ಮನೆ ಮಕ್ಳೆಲ್ಲ ಚೆನ್ನಾಗಿರ್ಬೇಕು, ಒಳ್ಳೇದು. ಅದನ್ನು ಚೆಲ್ಲು, ಮಿಲ್ಕ್ ಚೆಲ್ಲು,
ಹಾಂ ಹ್ಞೂ ಸರ್, ಹ್ಞೂ ಸರ್, ಹಾಂ ಹ್ಞೂ ಸರ್,
ಚೆಲ್ ಬಿಡ್ರಿ. ನೀವು ಎಷ್ಟು ಮೋಸ ಮಾಡ್ತಿದಿರಲ್ಲ ನೀವು ಲೇ. ಹಾ ಬರ್ರಿ ತಾ
ಆಗೋದು ಇಂಥವೆಲ್ಲ ಕುಡಿದ್ರೆ ಏನಾಗುತ್ತೆ ಹೇಳು?
ಹಾಂ ಹ್ಞೂ ಸರ್.
ಬಾ, ಚೆಲ್ಬೇಕು ಬಾಯಲ್ಲಿ, ಅದೇನು ಬಿಡ್ಬೇಡ ಬಾಯಲ್ಲಿ.
ಚೆಲ್ ಚೆಲ್ ಚೆಲ್ಲು, ಅಲ್ಲಿ ಏನು ಬಿಡಬೇಡ, ಚೆಲ್ಲು.
ಎಲ್ಲ ಏನ್ ಮೋಸ ಮಾಡ್ತಿದೀರ ನೀವು ಲೋ, ಎಲ್ಲ ಕೆಟ್ಟೋಯ್ತಲ್ರೋ.
ಬಿದ್ದು ಹೋಗಿರೋದು ಅದು. ಎರಡು ಕಡೆ ಹಿಂಗಾದ್ರೆ ನಿಮಗೂ ಬುದ್ಧಿ ಬರುತ್ತೆ ಅವಾಗ.
ಬರಬೇಕು ಜನ, ಬುದ್ಧಿ ಕಲಿಬೇಕು. ಇಲ್ಲಿ ನೋಡಿ, ಹಾ ಜನ ಬುದ್ಧಿ ಕಲಿಬೇಕಣ್ರಪ್ಪ. ಏ ಇದು ಪ್ಯೂರ್ ಐಸ್ ಕ್ರೀಮ್ ಅಲ್ಲ ಕಣ್ರೋ, ಹಾಕು ಹಾಕು. ಹಾ ಏನ್ ನೀನ್ ಹಾಕಪ್ಪ ನೀನು, ನೀನ್ ಕೊಡುವ ಬರ್ತದೆ ಈ ಸೈಡಿಗೆ ಕಂಟಕ್ಕೆ. ಹಾ ಹಾ ಕೊಡುವ, ಹಾ ಕೊಡುವ ಬರುತ್ತೆ.
ತೊಳ್ಕೊ ಹೋಗಪ್ಪ ಕಂಟೈನರು.
ಕುಕ್ಕೋ ಕುಕ್ಕೋ ಸರ್ ನೋಡಿ, ಕೋಲ್ಡ್ ಆಗಿರೋದಕ್ಕೆ ಏನ್ ಸರ್ ಕೋಲ್ಡ್ ಇತ್ತಲ್ಲ ಗೊತ್ತಾಯ್ತು.
ನೋಡಿ ಬಂದು ತಿಂದು ಸಮಸ್ಯೆ ಆಗ.
ಅದಕ್ಕೆ ನಾವು ಇದು
ಹಾ ತಗೊಂಡೋಗ ಅದನ್ನ, ಚೆಲ್ ಬಿಡ್ಬೇಕು ಅದನ್ನೆಲ್ಲ, ಇನ್ನ ಸಾಕು ತಗೊಂಡೋಗು.
ನೀನು ಅಲ್ಲಿ ಗಾಡಿ ಇಲ್ಲೆಲ್ಲೂ ಇರಬಾರ್ದು, ತಗೊಂಡೋಗ್ಬಿಟ್ಟು ಅವ್ನು ಹೋದಂಗೆ ಬಿಡಿ ಸರ್, ಹೋದೆ.
ಹಾ ಹಾ ಗುರುಗಳೇ ಬಾ, ತಗೊಂಡೋಗ್ ನೋಡೋ. ಇದನ್ನೆಲ್ಲ ಏನ್ ವೇಸ್ಟ್ ಮಾಡಲ್ಲ, ತಗೊಂಡೋಗ್ ಬೇಕಾದ್ರೆ ಯೂಸ್ ಮಾಡ್ಕೋ. ಇಂಥ ಹೊಲ್ಕಡ್ ಕೆಲಸ ಇನ್ನೊಂದ್ಸಲ ಮಾಡ್ಬೇಡ ನೀನು.
ಇಲ್ಲ, ನಮ್ಮ ಕೆಲಸ ಮಾಡಲ್ಲ ಅಲ್ಲಿ.
ಓಕೆ, ಮಾಡಲ್ಲ ಅಲ್ಲ ಕಣೋ, ಬದು ಈಗ ಮಾಡ್ಬೇಡ, ಇದೇ ಫಸ್ಟ್ ಒಂದ್ ಲಾಸ್ಟ್.
ಏ ಬೇರೆ ಕಡೆನೂ ಈ ಕೆಲಸ ಮಾಡ್ಬೇಡ ಅಂತ ಹೇಳ್ತಿರೋದು ಇಲ್ಲ ಅಷ್ಟೇ ಅಲ್ಲ, ಬೇರೆ ಕಡೆನೂ ಈ ಕೆಲಸ ಮಾಡ್ಬೇಡ, ಚೆನ್ನಾಗಿರೋದು ಮಾಡು.
ಓಕೆ ಗೆಳೆಯರೆ, ಇಂಥವೇನಾರು ಇದ್ರೆ ಮಾಡಿ, ಯಾಕೆಂದ್ರೆ ಮೋಸ ಮುಂದೆ ಹುಟ್ಟೋ ಮಕ್ಳಿಗೂ ಪ್ರಾಬ್ಲಮ್ ಆಗ್ತವೆ, ಇಂಥ ಸಣ್ಣ ಸಣ್ಣ ಮಕ್ಳಿಗೂ ಪ್ರಾಬ್ಲಮ್ ಆಗುತ್ತೆ. ಹಾಯ್ ಹಾಯ್ ಏನ್ರಪ್ಪ, ಏನ್ ಹೇಳ್ತೀರಪ್ಪ ಇಂಥ ಮೋಸ ಮಾಡೋದಕ್ಕೆ ಏನ್ ಹೇಳ್ತೀರಾ?
ಹಾಯ್ ಫ್ರೆಂಡ್ಸ್, ನಮ್ಮಿಂದ ಸರ್ ಹಿಂಗ್ ಮೋಸ ಮಾಡಿದ್ರೆ ಜನಗಳಿಗೆ ತುಂಬಾ ಕೆಟ್ಟದಾಗುತ್ತೆ ಸರ್.
ಹೌದು,
ಇನ್ನೊಂದು ಆರೋಗ್ಯದ ಸಮಸ್ಯೆ ಆಗುತ್ತೆ ಸರ್.
ಓಕೆ,
ಇನ್ನೊಂದು ಈ ತರ ಸಿಚುವೇಶನ್ದಲ್ಲಿ ಬೇರೆ ಕಡೆ ಯಾವ್ದೋ ಈ ತರ ನೋಡಿ ಈ ನಂಬರ್ ಕೊಡ್ತಾರೆ, ಆ ನಂಬರ್ ಕಾಲ್ ಮಾಡಿ.
ಹಾ
ದಯವಿಟ್ಟು ಇಂಥ ಒಂದು ಯಾವ್ದೋ ಮಾಡಬೇಡಿ.
ಒಂದು ಕೆಲಸ ಮಾಡಬಾರ್ದು.
ಮಾಡಬೇಡ್ದು ಅಂತ.
ಆಯ್ತು.
ಓಕೆ, thank you. ನಾವೇನೋ ತಪ್ಪಾಗಿ ಮಾಡಿದ್ರೆ ಕ್ಷಮಿಸಿ, ಬ್ಯಾಡ್ ಬ್ಯಾಡ್ ಕಮೆಂಟ್ ಹಾಕ್ಬೇಡಿ. Okay, thank you, thank you sir, thank you sir, sir thank you ಗುರುಗಳೇ. ಸಿಗೋಣ ಗುರುಗಳೇ, ನಿಮ್ಮ ಕಾರ್ಯವೈಖರಿಗೆ ನಾವು ತುಂಬಾ ಚಿರಋಣಿ ಆಗಿರ್ತೀವಿ.
ಈಗ ನೋಡಿ ಮತ್ತೆ ನಮಗೂ ಬಿ ಸಿ ಕರೆದವ್ರೆ, ಸ್ವಲ್ಪ ಫಾಲೋ ಅಪ್ ಮಾಡಿಕೊಂಡು.
ಎಸ್ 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 ಮಾಡ್ಕಿ ಮಾಡ್ಕಿ.